ಜೈ ಭೀಮ್. ಹೆಣ್ಣಿನ ಕೈ ಎಳೆದಾಡಿ ಚುಡಾಯಿಸುವ ಈ ಜನ, ಹೆಣ್ಣಿನ ಕೈ ಎಳೆದಾಡಿ ಚುಡಾಯಿಸುವ ಈ ಜನ, ಹೆಣ್ಣಿನ ಮಮತೆ ಕೈ ತುತ್ತು ತಿಂದು ತೇಗಿದನ್ನ ಮರೆತಿಹರು. ಹೆಣ್ಣಿನ ಮಮತೆ ಕೈ ತುತ್ತು ತಿಂದು ತೇಗಿದನ್ನ ಮರೆತಿಹರು. ಹೆಣ್ಣನ್ನು ಮಲಗುವುದಕ್ಕೆ ಬಯಸುವ ಈ ಜನ, ಹೆಣ್ಣನ್ನು ಮಲಗುವುದಕ್ಕೆ ಬಯಸುವ ಈ ಜನ, ಹೆಣ್ಣಿನ ಮಡಿಲಲ್ಲಿ ಮಗುವಾಗಿದ್ದು ಮರೆತಿಹರು. ಹೆಣ್ಣಿನ ಮಡಿಲಲ್ಲಿ ಮಗುವಾಗಿದ್ದು ಮರೆತಿಹರು. ಮುಟ್ಟಾದರೆ ಮುಟ್ಟಿಸಿಕೊಳ್ಳದ ಜನ, ಮುಟ್ಟಾದರೆ ಮುಟ್ಟಿಸಿಕೊಳ್ಳದ ಜನ, ತಮ್ಮ ಹುಟ್ಟಿದ ಮೂಲವನ್ನೇ ಮರೆತಿಹರು, ತಮ್ಮ ಹುಟ್ಟಿದ ಮೂಲವನ್ನೇ ಮರೆತಿಹರು. ಹೆಣ್ಣಿನ ಎದೆ ನೋಡಿ ಕಣ್ಣು ಮಿಟುಕಿಸುವ ಈ ಜನ, ಹೆಣ್ಣಿನ ಎದೆ ನೋಡಿ ಕಣ್ಣು ಮಿಟುಕಿಸುವ ಈ ಜನ, ಹೆಣ್ಣಿನ ಎದೆ ಹಾಲು ಕುಡಿದು ಬೆಳೆದಿದ್ದನ್ನು ಮರೆತಿಹರು. ಹೆಣ್ಣಿನ ಎದೆ ಹಾಲು ಕುಡಿದು ಬೆಳೆದಿದ್ದನ್ನು ಮರೆತಿಹರು. ಹಾಗೆ ಹೆಣ್ಣು ಗಂಡು, ಇವಾಗ ನಾವು ನಮ್ಮ ಮನೆಯಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಹೆಣ್ಮಕ್ಳಿಗೆ ಎಲ್ಲಾ ತರದ ಶಿಸ್ತನ್ನ ಹೇಳ್ತೀವಿ. ನೀನು ಹೊರಗಡೆ ಹೋಗ್ಬಾರ್ದು, ಅವ್ರು ಮಾತಾಡಿದ್ರೆ ಮಾತಾಡ್ಬಾರ್ದು, ಹಾಗೆ ಬ್ಯಾಡ್ ಟಚ್ ಗುಡ್ ಟಚ್ ಪ್ರತಿಯೊಂದು ನಾವು ಹೆಣ್ಣು ಮಕ್ಕಳಿಗೆ ಹೇಳ್ತೀವಿ. ಬಟ್ ನಾವು ಒಂದೇ ಒಂದು ಮಾತು ತಿಳ್ಕೊಬೇಕು, ನಾವು ಹೆಣ್ಣು ಮಕ್ಕಳಿಗೆ ಒಂದು ಪಟ್ಟು ಹೇಳಿದರೆ ನಮ್ಮ ಗಂಡು ಮಕ್ಕಳಿಗೆ ಉಂಟಲ್ಲ ಅದರ ಎರಡರಷ್ಟು ನಾವು ಹೇಳ್ಬೇಕು. ಯಾಕಂದ್ರೆ ಇಲ್ಲಿ ನಡೀತಾ ಇರೋದು ಗಂಡು ಮಕ್ಕಳಿಂದ. ನಾವು ನಮ್ಮ ಹೆಣ್ಣು ಮಕ್ಕಳು ಮಾತ್ರ ಸೇಫ್ಟಿ ಮಾಡಿದ್ರೆ ಆಗೋದು, ನಮ್ಮ ಗಂಡು ಮಕ್ಕಳು ಹೊರಗಡೆ ಹೋಗಿ ಏನ್ ಮಾಡ್ತಿದ್ದಾರೆ ಅಂತ ನಮಿಗೂ ಗೊತ್ತಿರ್ಬೇಕಲ್ಲ. ಹಾಗಾಗಿ ಉಂಟಲ್ಲ ಗಂಡು ಮಕ್ಕಳಿಗೆ ಚಿಕ್ಕವರಿಂದಾನೇ ಹೇಳಿ, ಒಂದು ಸ್ಕೂಲಲ್ಲೇ ಆಗ್ಲಿ ಫ್ರೆಂಡ್ಸ್ ಇರ್ತಾರೆ, ಅವ್ರುಂಟಲ್ಲ ನಿಮ್ಮ ಅಕ್ಕ ಒಂದು ಭಾವನೆ ಇರ್ಬೇಕು ಮಕ್ಕಳಲ್ಲಿ. ಏನಂದ್ರೆ ಉಂಟಲ್ಲ ಅದೆಲ್ಲ ಫ್ರೆಂಡ್ಸ್ ಅಲ್ಲ, ನಿನ್ನ ಅಕ್ಕ ತಂಗಿ ತರ ಒಂದು ಅವ್ರನ್ನ ನೋಡ್ಬೇಕು ನೀನು. ಹಾಗೆ ದೊಡ್ಡವರು ಅಂದ್ರೆ ನಿನ್ನ ತಾಯಿಯ ಸ್ಥಾನ ಕೊಡ್ಬೇಕು ಅವರಿಗೆ. ಆ ತರ ಫಸ್ಟ್ ನಾವು ಗಂಡು ಮಕ್ಳಿಗೆ ಉಂಟಲ್ಲ ಕರೆಕ್ಟ್ ಆಗಿ ಅವ್ರಿಗೆ ಎಲ್ಲ ಇದ್ರ ಬಗ್ಗೆ ತಿಳಿಸಿದ್ರೆ, ಬುದ್ಧಿವಾದ ಹೇಳಿದ್ರೆ ಈ ತರ ಅತ್ಯಾಚಾರ ಆಗ್ಲಿ ಯಾವುದೇ ಒಂದು ಘಟನೆ ನಡೆಯೋದಿಲ್ಲ. ನಾವು ಬರೀ ಹೆಣ್ಣು ಮಕ್ಳಿಗೆ ಹೆಣ್ಣು ಮಗು ಒಂದು ಇದ್ರೆ ಉಂಟಲ್ಲ ಕೈಯಲ್ಲಿ ಇದು ಬೆಂಕಿ ಇಟ್ಕೊಂಡಿದೀವಿ ಅಂತ ಹೇಳ್ತೀವಿ. ಬೆಂಕಿ ಹೆಣ್ಣು ಮಗುವಿಂದ ಇಲ್ಲ, ಗಂಡು ಮಗುವಿಂದ. ನೆನಪಿಟ್ಕೊಳ್ಳಿ, ನಾವು ಉಂಟಲ್ಲ ಗಂಡು ಮಗು ಇದ್ರೆ ಕೈಯಲ್ಲಿ ಇಟ್ಕೊಂಡಿರೋದು ಬೆಂಕಿ ಗಂಡು ಮಗುವಿಂದ, ಹೆಣ್ಣು ಮಗುವಿಂದ ಇಲ್ಲ. ಯಾಕಂದ್ರೆ ಹೆಣ್ಣು ಮಗು ಉಂಟಲ್ಲ ಆರಾಮಾಗಿ ರೋಡಲ್ಲಿ ನಡ್ಕೊಂಡು ಹೋಗ್ಬೋದು. ಜಿಂದಾಬಾದ್ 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 ಜಿಂದಾಬಾದ್. ವುಮೆನ್ ಇಂಡಿಯಾ ಮೂವ್ಮೆಂಟ್ ಜಿಂದಾಬಾದ್. ಧಿಕ್ಕಾರ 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 ಧಿಕ್ಕಾರ. ಮಹಿಳಾ ಪೀಡಕರಿಗೆ ಧಿಕ್ಕಾರ, ಮಹಿಳಾ ಪೀಡಕರಿಗೆ ಧಿಕ್ಕಾರ. ಮಹಿಳಾ ಭದ್ರತೆ ಖಾತ್ರಿಪಡಿಸದ, ಮಹಿಳಾ ಭದ್ರತೆ ಖಾತ್ರಿಪಡಿಸದ ಸರ್ಕಾರಕ್ಕೆ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ. ಮಹಿಳಾ ಭದ್ರತೆ ಖಾತ್ರಿಪಡಿಸದ ಮಹಿಳಾ ಭದ್ರತೆ ಖಾತ್ರಿಪಡಿಸದ ಸರ್ಕಾರಕ್ಕೆ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ. ಸುರಕ್ಷಿತರಲ್ಲ, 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 ಸುರಕ್ಷಿತರಲ್ಲ. ಮಹಿಳೆಯರೆಲ್ಲೂ ಸುರಕ್ಷಿತರಲ್ಲ, ಮಹಿಳೆಯರೆಲ್ಲೂ ಸುರಕ್ಷಿತರಲ್ಲ. ಉದ್ಯೋಗದ ಜಾಗದಲ್ಲೋ. ಜಿಂದಾಬಾದ್ ಜಿಂದಾಬಾದ್.